Hello everyone, welcome to Kalyani Revanth vlog. ಬನ್ನಿ, ಇವತ್ತು ತುಂಬಾನೇ ಸಿಂಪಲ್ ಆಗಿ 3 ಇಂಗ್ರೀಡಿಯೆಂಟ್ಸ್ ಇಂದ ಪೇಡ ಯಾವ ರೀತಿ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ನಿಜ ಹೇಳ್ತಿದ್ದೀನಿ, ಹೊರಗಡೆ ತಗೊಂಡ್ ತಿನ್ನೋದಕ್ಕಿಂತ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಮೊದ್ಲಿಗೆ ಒಂದ್ ಬೌಲ್ ನಲ್ಲಿ 1 ಕಪ್ ಹಾಲ್ನ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ 1.5 ಕಪ್ ಹಾಲ್ ಪೌಡರ್ನ ತಗೋಬೇಕು. ಸ್ವಲ್ಪ ಸ್ವಲ್ಪನೇ ಸೇರ್ಸ್ಕೊಂತ ಚೆನ್ನಾಗಿ ಗಂಟಿಲ್ದೆ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಚೆನ್ನಾಗಿ ಒಂದ್ 2 ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರ್ಬೇಕು. ನಂತರ ಒಂದ್ ಪ್ಯಾನ್ ನಲ್ಲಿ 3 ಟೇಬಲ್ ಸ್ಪೂನ್ ತುಪ್ಪನ ಸೇರಿಸ್ಕೊಂಡು, ತುಪ್ಪ ಬಿಸಿಯಾದ ನಂತರ ನಾವು ಮಿಕ್ಸ್ ಮಾಡಿರೋ ಅಂತ ಇಂಗ್ರೀಡಿಯೆಂಟ್ಸ್ನೆಲ್ಲ ಸೇರ್ಸ್ಕೋಬೇಕು. ಯಾವ್ದೇ ತರ ಸ್ವೀಟ್ ಅಡ್ಗೆಗಳನ್ನ ಮಾಡುವಾಗ ಗ್ಯಾಸ್ ಫ್ಲೇಮ್ ನ ಕಡಿಮೆಯಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಏನಾದ್ರೂ ಹೈನಲ್ಲಿ ಇಟ್ಕೊಂಡ್ ಮಾಡಿದ್ರೆ ತಳ ಅಂಟೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಯಾವತ್ತು ಮೀಡಿಯಂ ಅಲ್ಲಿ ಇಟ್ಕೊಂಡೇ ಅಡ್ಗೆನ ಮಾಡ್ಕೊಳ್ಳಿ. ಈಗ ನೋಡಿ, ಒಂದ್ ಸ್ವಲ್ಪ ಹೊತ್ತುನು ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇದ್ದೀನಿ. ಮಿಕ್ಸ್ ಮಾಡದೆ ಇದ್ರೆ ನಿಜ ತಳ ಅಂಟೋ ಚಾನ್ಸಸ್ ಇರತ್ತೆ. ಹಂಗಾಗಿ ಮಿಕ್ಸ್ ಮಾಡ್ತಾನೆ ಇರ್ಬೇಕು ಕೊನೆವರೆಗೂ. ಅರ್ಧ ಕಪ್ ಸಕ್ಕರೆನ ಸೇರ್ಸ್ಕೊಂಡು 5 ಮಿನಿಟ್ಸ್ ಬಿಡದೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಖತ್ ಟೇಸ್ಟಿಯಾದ ಮಿಲ್ಕ್ ಪೇಡ ರೆಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.